ಬಳ್ಳಾರಿಯ ದೇವಿನಗರದ ಬಸವನಕುಂಟ ಪ್ರದೇಶದಲ್ಲಿ ಇದೇ ಡಿಸೆಂಬರ್ 1ರಂದು ಸೋಮವಾರ RDT Educational and Charitable Trust ವತಿಯಿಂದ ನೂತನ ಎರಡನೇ ಕಚೇರಿ ಉದ್ಘಾಟನೆ ನೆರವೇರಿಸಲಾಗಿದ್ದು, ಟ್ರಸ್ಟ್ ಅಧ್ಯಕ್ಷೆ ಅರ್ಷಿಯಾ ಭಾನು ಅವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮವನ್ನು ಜಿಕೆ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರು ಜಿಕೆ ಸ್ವಾಮಿ ಅವರು ರಿಬ್ಬನ್ ಕಟ್ ಮಾಡಿ ಉದ್ಘಾಟಿಸಿದ ನಂತರ ಮಾತನಾಡಿದಂತಹ ಅವರು, ಮಹಿಳೆಯರು ಸ್ವಾವಲಂಬಿಗಳಾಗಬೇಕು, ಕೌಶಲ್ಯಗಳನ್ನು ಕಲಿತು ಆದಾಯದ ಮಾರ್ಗ ನಿರ್ಮಿಸಿಕೊಳ್ಳಬೇಕೆಂದು ಸಲಹೆಯನ್ನು ನೀಡಿದ್ದು, ಮಕ್ಕಳು ಶಿಕ್ಷಣ ಪಡೆಯುವುದು ಅತ್ಯಂತ ಮುಖ್ಯ ಎಂದು ತಿಳಿಸಿದ್ದಾರೆ. ಟ್ರಸ್ಟ್ ನೀಡುತ್ತಿರುವ ಮೆಹಂದಿ, ಕಂಪ್ಯೂಟರ್, ಟೈಲರಿಂಗ್ ಸೇರಿದಂತೆ ವಿವಿಧ ತರಬೇತಿ ಕಾರ್ಯಕ್ರಮಗಳನ್ನು ಅವರು ಪ್ರಶಂಸಿಸಿದ್ದು, ಮುಂದಿನ ದಿನಗಳಲ್ಲಿ ಹೋಳಿಗೆ ಯಂತ್ರ ಸೇರಿದಂತೆ ಮಹಿಳೆಯರು ಮತ್ತು ಮಕ್ಕಳ ಶಿಕ್ಷಣಕ್ಕೆ ಅಗತ್ಯ ಸೌಲಭ್ಯ ಒದಗಿಸುವ ಭರವಸೆಯನ್ನು ನೀಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಟ್ರಸ್ಟ್ ಕಾರ್ಯದರ್ಶಿ ದಾದಾಪೀರ್, ಮಷಿನ್ ತರಬೇತಿ ಶಿಕ್ಷಕಿ ವೀಣಾ, ಕಂಪ್ಯೂಟರ್ ಶಿಕ್ಷಕಿ ಭವ್ಯ ಸೇರಿದಂತೆ ಬ್ಯೂಟಿಷಿಯನ್ ತರಬೇತಿ ಶಿಕ್ಷಕಿ ಚಂದ್ರಕಳಾ ಮತ್ತು ಸದಸ್ಯರು, ಅನೇಕ ಮಹಿಳೆಯರು, ಗಣ್ಯರು ಉಪಸ್ಥಿತರಿದ್ದರು. Bureau report Hemanth Raj, Surya News Kannada, Ballari.
Aditi charitable trust ಇವತ್ತು ದೇವಿನಗರದಲ್ಲಿ ಓಪನ್ ಆಗಿದೆ. ಅದಕ್ಕೆ ಎಲ್ಲ ಟೀಮ್ ಮೆಂಬರ್ಸ್ಗೂ ಮತ್ತು ಪ್ರೆಸಿಡೆಂಟ್ಗೂ, ವೈಸ್ ಪ್ರೆಸಿಡೆಂಟ್ಗೂ ಮತ್ತು ಎಲ್ಲ ಡಿಪಾರ್ಟ್ಮೆಂಟ್ಸ್ಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ವುಮೆನ್ ಎಂಪವರ್ಮೆಂಟು ತುಂಬ ಒಂದು ಒಳ್ಳೆ ಒಂದು ಸಿಗ್ನಿಫಿಕೆಂಟ್ ರೋಲ್ ಪ್ಲೇ ಆಗುತ್ತೆ ಪ್ರತಿಯೊಬ್ಬರ ಜೀವನದಲ್ಲಿ. ಹೆಣ್ಮಕ್ಳಿಲ್ಲ ಅಂದರೆ ನಮ್ಮ ದೇಶದಲ್ಲಿ ಏನೂ ನಡೆಯಲ್ಲ. ಹೆಣ್ಣು ಅಂದರೆ ಒಂದು ಶಕ್ತಿ, ಒಂದು ಯುಕ್ತಿ. ನಾವೇನೇ ಮಾಡ್ಬೇಕಂದ್ರೂ ಕೂಡ, ನಾವೇನೇ ಸಾಧನೆ ಮಾಡ್ಬೇಕಂದ್ರೂ ಕೂಡ ಹೆಣ್ಮಕ್ಳಂತೂ ಅವರೊಂದು ಪ್ರೈಮರಿ ರೋಲ್ ಆಗಿ ಪ್ರತಿಯೊಂದು ವಿಷಯದಲ್ಲಿ, ಒಂದು ಮನೆ ಕೆಲಸ ಇರ್ಬೋದು, ಒಂದು ಬೇರೆ ಕೆಲಸಗಳಿರ್ಬೋದು, ಮತ್ತೆ ಹೊರಗಡೆ ಒಂದು ದುಡಿಮೆ ಕೆಲಸದಲ್ಲಿರೋ ಪ್ರತಿಯೊಂದರಲ್ಲಿ ಅವರು ಈಕ್ವಲಿ, ಅಂದ್ರೆ ಗಂಡ್ಮಕ್ಳು ಯಾವ ಥರ ನಾವು ಜೀವನ ಮಾಡ್ತೀವೋ ಪ್ರತಿಯೊಂದು ವಿಷಯದಲ್ಲಿ ಹೆಣ್ಮಕ್ಳು ಕೂಡ ಅದೇ ಥರನೇ ಮುಂದಕ್ಕೆ ಬರಬೇಕು. ಅದಕ್ಕೆ ನಾನು ಎಲ್ಲ ಸದಸ್ಯರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಲಾಸ್ಟ್ ವೀಕ್ ನಮ್ಮ ಕಚೇರಿಗೆ ಬಂದಾಗ ಈ ಥರ ಹೇಳ್ತಾ ಇದ್ರು, ಈ ಥರ ವುಮೆನ್ ಎಂಪವರ್ಮೆಂಟ್ ಮಾಡ್ತಾ ಇದೀವಿ, ಸ್ಕಿಲ್ ಡೆವಲಪ್ಮೆಂಟ್ ಕೋರ್ಸಸ್ ಎಲ್ಲ ನಾವು ಟ್ರೈನ್ ಮಾಡ್ತೀವಿ, ಮೆಹಂದಿ ಇರ್ಬೋದು, ಮತ್ತೆ ಒಂದು ಸೀವಿಂಗ್ ಮಿಷನ್ ಮಾಡೋದು ಇರ್ಬೋದು, ಮತ್ತೆ ಬೇರೆ ಬೇರೆ ಎಲ್ಲ ಹೇಳಿದ್ರು ಮೇಡಮು. ಅದನ್ನ ಕೇಳಿ ನನ್ಗೆ ಕೂಡ ತುಂಬಾ ಸಂತೋಷ ಆಯಿತು. ಯಾಕಂದ್ರೆ ಸುಮಾರಷ್ಟು ಶಕ್ತಿ ಇದೆ ನಮ್ಮ ಹೆಣ್ಮಕ್ಳಲ್ಲಿ, ಆದ್ರೆ ಹೊರಗೆ ಬರೋದಿಲ್ಲ. ಯಾಕಂದ್ರೆ because of some XYZ reasons, ಗಂಡು ಮಕ್ಕಳ ರಿಸ್ಟ್ರಿಕ್ಷನ್ಸ್ ಇರ್ಬೋದು, ಬೇರೆ ಥರ ಎಲ್ಲ ರಿಸ್ಟ್ರಿಕ್ಷನ್ಸ್ ಇದಾವೆ ನಮ್ಮ ದೇಶದಲ್ಲಿ. ಬಟ್ ಆದರೂ ಕೂಡ ಮೇಡಮ್ ಅವ್ರು ಹೊರಗೆ ಬಂದು ಈ ಥರ ಒಂದು ಟ್ರಸ್ಟ್ ಮಾಡಿ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ ಕಂಡಕ್ಟ್ ಮಾಡಿದ್ದಕ್ಕೆ ನಾನು ನಮ್ಮ ಜಿಕೆ ಫೌಂಡೇಶನ್ ಕಡೆಯಿಂದ ನಿಮಗೆ ಮನಸ್ಫೂರ್ತಿಯಾಗಿ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ.
ನೀವು ಈ ಥರನೇ ಮಾಡ್ಕೊಂತ ಹೋಗ್ರಿ. ನಮ್ಮ ಫೌಂಡೇಶನ್ ಕಡೆಯಿಂದ ಕೂಡ ನಿಮ್ಗೆ ಏನನ್ನ ಸಹಕಾರ ಬೇಕಾದ್ರೂ ಕೂಡ, ಒಂದು ಸೀವಿಂಗ್ ಮಿಷನ್ ಇರ್ಬೋದು, ಏನನ್ನ ಇರ್ಬೋದು, ಡೆಫಿನೆಟ್ಲಿ ನಿಮಗೆ ನಮ್ಮ ಫೌಂಡೇಶನ್ ಕಡೆಯಲ್ಲಿ ನಿಮ್ಗೆ ಸಹಾಯ ಮಾಡ್ಕೊಡ್ತೀವಿ. ಇದಕ್ಕೆ ಏಜ್ ಎಂಬುದೊಂದು ಲಿಮಿಟ್ ಇಲ್ಲ. ಪ್ರತಿಯೊಬ್ಬರು ಒಂದು ರೈಟ್ ಫ್ರಮ್ 18-19 ಇಯರ್ಸ್ ಇದ್ದ ಪ್ರತಿಯೊಬ್ಬರು ಒಂದು ಗಂಡು ಮಕ್ಕಳಿಗೆ ಸಮಾನ ಅನ್ನೋ ಥರ ನಾವು ಈ ದೇಶದಲ್ಲಿ ನಾವು ಒಂದು ವಿದ್ಯಾಭ್ಯಾಸ ಇರ್ಬೋದು, ಒಂದು ಜಾಬ್ ಮಾಡೋ ಫೀಲ್ಡ್ ಇರ್ಬೋದು, ಪ್ರತಿಯೊಬ್ಬರು ಸಮಾನತೆ ತರಬೇಕು ಮತ್ತು ಅದರಲ್ಲಿ ನೀವು ಭಾಗಿಯಾಗಬೇಕು. ಪ್ರತಿಯೊಬ್ಬ ಮನೆಯಲ್ಲಿ ಒಬ್ಬರು ಓದ್ಕೊಂಡ್ರೆ ಅದು ಎಂಟೈರ್ ಫ್ಯಾಮಿಲಿನೇ ಚೇಂಜ್ ಆಗುತ್ತೆ ಅಂತ ಹೇಳಿ ಎಷ್ಟೊಂದು ನಾನು ಮಾಧ್ಯಮ ಮುಖಾಂತರ ಹೇಳ್ತಾ ಇರ್ತೀನಿ. ಒಬ್ಬ ಮನೆಗೆ ಒಬ್ಬರು ಓದ್ಕೊಂಡ್ರೆ ಸಾಕು, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ, ಅವ್ರ ಎಂಟೈರ್ ಫ್ಯಾಮಿಲಿ ಮತ್ತು ಒಬ್ಬರು next generations, one or two generations ಕೂಡ ಅವರು ತುಂಬಾ ಸಂತೋಷವಾಗಿರ್ತಾರೆ ಅಂತ ಹೇಳ್ಬಿಟ್ಟು ನಾನು ಹೇಳಕ್ ಇಷ್ಟಪಡ್ತೀನಿ. ಒಂದು ಮನೆಯಲ್ಲಿ ಒಂದು ಸೀವಿಂಗ್ ಮಿಷನ್ ಇದ್ರೆ ಒಂದು ಎಂಟೈರ್ ಫ್ಯಾಮಿಲಿ ಲೀಡ್ ಮಾಡ್ಬೋದು. ಇವಾಗಿರೋ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ನಾವು ಸ್ಕಿಲ್ ಡೆವಲಪ್ಮೆಂಟ್ ಮಾಡ್ಲಾರ್ದಂಗ ಸುಮ್ಮನೆ ಮನೆಯಲ್ಲೇ ಕುತ್ಕೊಂಡು ನಾವು ಯಾವುದೋ ರೀಲ್ಸ್ ಅವು ಇವು ನೋಡೋ ಬದಲು ಇವಾಗ ಎಷ್ಟೊಂದು ಆಪ್ಷನ್ಸ್ ಇದೆ, ಸುಮಾರಷ್ಟು ಆಪ್ಷನ್ಸ್ ಇದೆ. ನಾವು ಮೊಬೈಲ್ನ ಕರೆಕ್ಟಾಗಿ ಯೂಸ್ ಮಾಡ್ಕೊಂಡ್ರೆ ಸುಮಾರಷ್ಟು ನಾವು ಕಲಿಬೋದು. ಯಾಕಂದ್ರೆ ಒಂದು 10-15 ಇಯರ್ಸ್ ಬ್ಯಾಕು ಅಷ್ಟು ಅಡ್ವಾನ್ಸ್ ಟೆಕ್ನಾಲಜಿ ಇದ್ದಿಲ್ಲ ನಮ್ಮ ಹತ್ರ. ನಾವು ಏನು ನೋಡ್ಬೇಕಂದ್ರೆ ಕೂಡ ಕಷ್ಟ ಆಯಿತು. ಇವಾಗ ಪ್ರತಿಯೊಂದು ನಮಗೆ ಒಂದು ಯೂಟ್ಯೂಬಲ್ಲಿ ಆಗಲಿ, ಒಂದು ರೀಲ್ಸ್ ಅಲ್ಲಾಗಲಿ ಸಿಗುತ್ತೆ. ಈ ತರ ನಾವು ಪ್ರತಿಯೊಂದು ಒಂದು ಹೊಸ ಹೊಸ ಟೆಕ್ನಾಲಜೀಸ್ ಕಲಿಬೇಕು, ಹೊಸ ಹೊಸ ಒಂದು ಕಾರ್ಯಕ್ರಮ ಮಾಡಬೇಕು. ಈಗ 10 ಇಯರ್ಸ್ ಬ್ಯಾಕ್ ಏನಾನ ಮಾಡ್ಬೇಕಂದ್ರೆ, ಏನ ಒಂದು ಕೆಲಸ ಮಾಡ್ಬೇಕಂದ್ರೆ ಕೂಡ ನಮಗೆ ನೆಟ್ವರ್ಕ್ ಆಗಲಿ, ಒಂದು ಡಾಟಾ ಆಗಲಿ ಸಿಗೋದು ತುಂಬಾ ಕಷ್ಟ ಆಯ್ತು. ಬಟ್ ಇವಾಗ ಎಲ್ಲ ಸಿಗ್ತಾ ಇದೆ. ನಾವು ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದಾಗುತ್ತೆ. ಮತ್ತೆ ಲಾಸ್ಟ್ ಆಗಿ ನಿಮ್ಮ ಅದಿತಿ ಟ್ರಸ್ಟ್ಗೆ ನಮ್ಮ ಜಿಕೆ ಫೌಂಡೇಶನ್ ಕೂಡ ಸದಾ ನಿಮ್ಮ ಜೊತೆ ಇರುತ್ತೆ. ನೀವು ಈ ಥರನೇ ಕೆಲಸಗಳು ಮಾಡ್ಕೊಂತ ಹೋಗ್ರಿ. Thank you, thank you.
ಇದು Surya news Kannada.